Samrat ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಆಪರೇಷನ್ ಸಿಂಧೂರ, ಮಲ್ಲಿಕಾರ್ಜುನ ಖರ್ಗೆ ಗಂಭೀರ. ಯಾಕೆ ಸೂತಕದ ಮನೆ ಆಯಿತು ಕಾಂಗ್ರೆಸ್ ಪಾಳಯ? ಕೆಲವು ದಿನಗಳ ಹಿಂದೆ ಕಾಶ್ಮೀರ ಕಣಿವೆಯಲ್ಲಿ ಉಗ್ರರ ಗುಂಡಿನ ದಾಳಿ ನಡೆಸಿ ಅಮಾಯಕ ಹಿಂದೂಗಳನ್ನು ಕೊಂದು ಹೋದಾಗ ಇಡೀ ದೇಶ ಜನರು ರಕ್ತ ಕುದಿತಾ ಇತ್ತು. ಹದಿನೈದು ದಿನಗಳ ನಂತರ ಭಾರತೀಯ ಸೇನೆ ಪಾಕಿಸ್ತಾನದೊಳಗೆ ನುಗ್ಗಿ ಒಂಬತ್ತು ಉಗ್ರರನ್ನು ನೆಲೆಗಳನ್ನು ಧ್ವಂಸ ಮಾಡಿ ಬಂದಾಗ ದೇಶಕ್ಕೆ ದೇಶವೇ ಸಮಾಧಾನ ಪಟ್ಟಿತ್ತು. ನರಹಂತಕರ ಉಗ್ರರಿಗೆ ಇಂಥ ಒಂದು ಪಾಠ ಕಲಿಸಬೇಕಿತ್ತು ಎಂದು ಎಲ್ಲರೂ ಖುಷಿ ಪಟ್ಟಿದ್ದರು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಕಾಂಗ್ರೆಸ್ ಪಾಳೆಯ ಮಾತ್ರ ಸೂತಕದ ಮನೆ ಅಂತಾಗಿದೆ. ಯಾರ ಮುಖದಲ್ಲೂ ನಗುವಿಲ್ಲ, ಅವರ ಮನೆಯಲ್ಲೇ ಸಾವು ನಡೆದು ಹೋಗಿದೆ ಏನೋ ಅನ್ನುವಂತಹ ದಿಗ್ಭ್ರಮೆಯ ಗಂಭೀರ ಮುಖಭಾವಗಳನ್ನು ಹೊತ್ತು ತಿರುಗ್ತಾ ಇದ್ದಾರೆ. ಪಾಕಿಸ್ತಾನದ ಉಗ್ರರ ಮೇಲೆ ನಡೆಸಿದ ದಾಳಿ ಹಿನ್ನೆಲೆಯಲ್ಲಿ ನಡೆದ ಸರ್ವ ಪಕ್ಷಗಳ ಸಭೆಯಲ್ಲಿ ಕಾಂಗ್ರೆಸ್ ನಾಯಕರೆಲ್ಲರೂ ಏನೋ ಆಗಬಾರದ ಅನಾಹುತ ಆಗಿ ಹೋಗಿದೆ ಎನ್ನೋ ಹಾಗೆ ತುಂಬಾ ಗಂಭೀರವಾಗಿದ್ರು. ಈ ಸಭೆಯಲ್ಲಿ ಭಾಗವಹಿಸಿದ್ದ ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರಂತೂ ಯಾವುದೋ ಸಾವಿನ ಮನೆಗೆ ಒಂದಷ್ಟು ಗಂಭೀರವಾಗಿ ಕುಳಿತಿದ್ರು. ಸಭೆಯ ನಂತರವೂ ಮಾಧ್ಯಮಗಳ ಎದುರು ಬಂದು ಖರ್ಗೆ ಆದ ನಾಯಕರು ಹೆಚ್ಚು ಮಾತನಾಡದೆ ಸೀರಿಯಸ್ ಆಗಿಯೇ ಇದ್ರು. ಪಾಕ್ ಉಗ್ರರ ಮೇಲೆ ನಡೆದ ದಾಳಿಯ ಬಗ್ಗೆ ಕಾಟಾಚಾರಕ್ಕೆ ಭಾರತೀಯ ಸೇನೆಗೆ ನಮ್ಮ ಬೆಂಬಲ ಇದೆ ಅಂತ ಒಂದೆರಡು ಮೆಚ್ಚುಗೆಯನ್ನು ಮಾತನಾಡಿದ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಸ್ವಲ್ಪ ಬೇಸರದಲ್ಲಿರುವ ಹಾಗೆ ಕಾಣ್ತಾ ಇದ್ರು. ಅವರ ಜೊತೆಗಿದ್ದ ಹಿಂಬಾಲಕರು ಅಷ್ಟೇ ಗಂಭೀರವಾಗಿದ್ರು. ಮಾಧ್ಯಮದವರ ಎದುರು ಮತ್ತೆ ಮತ್ತೆ ಪ್ರತಿಕ್ರಿಯೆ ಕೇಳಿದಾಗ ಮಾತನಾಡೋದಕ್ಕೆ ಅನೇಕ ವಿಷಯಗಳಿವೆ, ಆದರೆ ಮೀಡಿಯಾ ಮುಂದೆ ಮಾತನಾಡೋದಿಲ್ಲ ಎಂದು ಗಂಭೀರಕ್ಕೆ ಹೇಳಿಕೆ ಕೊಟ್ಟು ಜಾರಿಕೊಂಡಿದ್ದು ಆಶ್ಚರ್ಯಕ್ಕೆ ಕಾರಣವಾಗಿತ್ತು. ಈಗ ಏನೇ ಮಾತನಾಡಿದರೂ ಮೋದಿ ಸರ್ಕಾರ ಕ್ರಮವನ್ನು ಹೊಗಳಬೇಕಾಗುತ್ತೆ, ಆದರೆ ಹೊಗಳೋದು ಹೇಗೆ? ಹಾಗಂತ ಬೇರೆ ವಿಷಯಗಳ ಹಾಗೆ ಇದರಲ್ಲಿ ಮೋದಿ, ಬಿಜೆಪಿ ಅಥವಾ ಆರ್ ಎಸ್ ಎಸ್ ಅನ್ನೋ ದೂಷಣೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಏನ್ ಪ್ರತಿಕ್ರಿಯೆ ನೀಡಬೇಕು ಅನ್ನೋದು ಗೊತ್ತಿಲ್ಲದೆ ಎಲ್ಲರ ತೀರಾ ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡ ಮುಖವನ್ನು ಗಂಟು ಇಟ್ಟುಕೊಂಡು ತಿರುಗಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿಗರ ಈ ಮೌನ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಟೀಕೆಗೂ ಗುರಿಯಾಗಿದೆ. ಕಾಂಗ್ರೆಸ್ಗೆ ಪಾಕಿಸ್ತಾನದ ಉಗ್ರರನ್ನು ಹೊಡೆದುರುಳಿಸಿದ್ದು ಇಷ್ಟವಾಗ್ಲಿಲ್ವೇ? ಅಥವಾ ಪಾಕಿಸ್ತಾನದ ಒಳಗೆ ನುಗ್ಗಿ ಉಗ್ರರನ್ನು ಸಾಯಿಸಿದ್ದು ಬೇಸರವಾಯಿತೆ? ಇಲ್ಲ ಪಾಕಿಸ್ತಾನದ ಜೊತೆಗಿನ ಕಾಂಗ್ರೆಸ್ ಸಂಬಂಧಕ್ಕೆ ಧಕ್ಕೆ ಆಗುತ್ತೆ ಅನ್ನೋ ಆತಂಕವೂ ಗೊತ್ತಾಗ್ತಾ ಇಲ್ಲ. ಇದೆಲ್ಲದರ ಜೊತೆಗೆ ಮಾಮೂಲಿಯಾಗಿ ಉಗ್ರರ ಸಾವಿಗೆ ಸಂಭ್ರಮಿಸಿದರೆ ಭಾರತೀಯ ಮುಸ್ಲಿಮರೆಲ್ಲ ಬೇಸರ ಮಾಡಿಕೊಳ್ತಾ ಇರೋ ಅನ್ನೋ ತಪ್ಪು ಕಲ್ಪನೆಯಲ್ಲಿ ಕಾಂಗ್ರೆಸ್ ನಾಯಕರಿರೋ ಹಾಗೆ ಕಾಣ್ತಾ ಇದೆ. ಏನೇ ಇರಲಿ, ಕಾಂಗ್ರೆಸ್ ನಾಯಕರು ಬೇರೆಲ್ಲ ಮರೆತು ದೇಶ ಅಂತ ಬಂದಾಗ ಎಲ್ಲರ ಜೊತೆ ಒಂದಾಗಬೇಕು ಅನ್ನೋದನ್ನ ಮಾತ್ರ ಮೊದಲಿನಿಂದಲೂ ಕೂಡ ಅಭ್ಯಾಸ ಮಾಡಿಕೊಂಡಿಲ್ಲ ಅನ್ನೋದು ನಿಜಕ್ಕೂ ಇದು ಬೇಸರದ ಸಂಗತಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ SAMRAT TV ನೋಡ್ತಾ ಇರಿ. ಇದು ಸದಾ ನೊಂದವರೊಂದಿಗೆ.